ವಾರದ ಮಧ್ಯದಲ್ಲಿ ಕಾದಿದೆ ಬ್ರಿಕ್ ಶಾಟ್ ಬಿಗ್ ಬಾಸ್ ರೋಚಿಸುವ ಸದಸ್ಯರು ಮುಖ್ಯ ದ್ವಾರದ ಮೂಲಕ ಕೂಡಲೇ ಹೊರ ಬರಬೇಕು ಮನುಷ್ಯ ಈ ಮನೆಯಲ್ಲಿ ನಿಮ್ಮ ಪಯಣ ನಿಮಗೆ ಮುಕ್ತಾಯವಾಗುತ್ತದೆ ತುಂಬಾ ಆಸೆ ಎಲ್ಲ ನಾವು ಹೋಗ್ಬೇಕು ಅಂತ ವಿವಲ್ ಬೈ ಬಿ ಬಾಲ್ ಗು ನನ್ನ ವಾಯ್ಸ್ ತುಂಬಾ ಇರಿಟೇಟ್ ಆಗ್ತಿತ್ತಲ್ಲ ನಿಮ್ಮ ಎಲ್ರಿಗೂ ಇನ್ಮೇಲೆ ವಾಯ್ಸ್ ನಿಮ್ಗೆ ಯಾರಿಗೂ ಇರಿಟೇಟ್ ಮಾಡಲ್ಲ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ವಾರದ ಮಧ್ಯದಲ್ಲಿ ಕಾದಿದೆ ಬಿಗ್ ಶಾಟ್ ಬಿಗ್ ಬಾಸ್ ಸೂಚಿಸುವ ಸದಸ್ಯರು ಮುಖ್ಯ ದ್ವಾರದ ಮೂಲಕ ಕೂಡಲೇ ಹೊರಬರಬೇಕು ತನಿಷ ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ ತುಂಬಾ ಆಸೆ ಪಟ್ಟಿದ್ರಲ್ಲ ನಾವು ಹೋಗ್ಬೇಕು ಅಂತ ನನ್ನ ವಾಯ್ಸ್ ತುಂಬಾ ಇರಿಟೇಟ್ ಆಗ್ತಿತ್ತಲ್ಲ ನಿಮ್ ಎಲ್ರಿಗೂ ಇನ್ಮೇಲೆ ವಾಯ್ಸ್ ನಿಮ್ಗೆ ಯಾರಿಗೂ ಇರಿಟೇಟ್ ಮಾಡಲ್ಲ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ವಾರದ ಮಧ್ಯದಲ್ಲಿ ಕಾದಿದೆ ಬಿಗ್ ಶಾಟ್ ಬಿಗ್ ಬಾಸ್ ಸೂಚಿಸುವ ಸದಸ್ಯರು ಮುಖ್ಯ ದ್ವಾರದ ಮೂಲಕ ಕೂಡಲೇ ಹೊರಬರಬೇಕು ತನಿಷ ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ ತುಂಬಾ ಆಸೆ ಪಟ್ಟಿದ್ರಿ ಎಲ್ಲ ನಾವು ಹೋಗ್ಬೇಕು ಅಂತ ನನ್ನ ವಾಯ್ಸ್ ತುಂಬಾ ಇರಿಟೇಟ್ ಆಗ್ತಿತ್ತಲ್ಲ ನಿಮ್ ಎಲ್ರಿಗೂ ಇನ್ಮೇಲೆ ವಾಯ್ಸ್ ನಿಮ್ಗೆ ಯಾರಿಗೂ ಇರಿಟೇಟ್ ಮಾಡಲ್ಲ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ವಾರದ ಮಧ್ಯದಲ್ಲೇ ಕಾದಿದೆ ಬಿಗ್ ಶಾಟ್ ಬಿಗ್ ಬಾಸ್ ಸೂಚಿಸುವ ಸದಸ್ಯರು ಮುಖ್ಯ ದ್ವಾರದ ಮೂಲಕ ಕೂಡಲೇ ಹೊರಬರಬೇಕು ತನಿಷಾ ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ ತುಂಬಾ ಆಸೆ ಪಟ್ಟಿದ್ರಲ್ಲ ನಾವು ಹೋಗ್ಬೇಕು ಅಂತ ಬಿಗ್ ನನ್ನ ವಾಯ್ಸ್ ತುಂಬಾ ಇರಿಟೇಟ್ ಆಗ್ತಿತ್ತಲ್ಲ ನಿಮ್ಮೆಲ್ರಿಗೂ ಇನ್ಮೇಲೆ ನನ್ನ ವಾಯ್ಸ್ ನಿಮ್ಗೆ ಯಾರಿಗೂ ಇರಿಟೇಟ್ ಮಾಡಲ್ಲ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ